ಹಾಯ್ ಎಲ್ರಿಗೂ, ಇವತ್ತು ನಾವು ಬಂದಿರೋದು ಸರ್ಕಲ್ ಮಾರಮ್ಮ ದೇವಿ ದೇವಸ್ಥಾನಕ್ಕೆ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು ಕಣ್ರಿ, ಗಾಡಿ ನಿಲ್ಸೋಕ್ ಜಾಗ ಇರಲಿಲ್ಲ. ಆದರೂ ಎಲ್ಲೋ ಅಲ್ಲೇ ಗಾಡಿ ಹಾಕ್ಬಿಟ್ಟು ಒಳಗೋಗೋಣ ಅಂತ. ಒಳಗೋಗೋಕ್ಕಿಂತ ಮುಂಚೆ ಈ ಸುಂದರವಾದ ಗೋಪುರನ ಒಂದ್ಸರಿ ಕಣ್ತುಂಬ್ಕೊಳ್ಳಿ. ಅನ್ನಪೂರ್ಣೇಶ್ವರಿ ದೇವಿ, ಅರ್ಧನಾರೇಶ್ವರ, ದುರ್ಗಾ ಪರಮೇಶ್ವರಿ ಮುಂತಾದ ದೇವಾನುದೇವತೆಗಳ ಶಿಲ್ಪಗಳಿವೆ. ಈ ದೇವಸ್ಥಾನ ಪ್ರತಿದಿನ ಭಕ್ತಾದಿಗಳಿಂದ ತುಂಬಿರುತ್ತದೆ. ಇಲ್ಲಿ ಬರುವ ಕೆಲವು ಭಕ್ತಾದಿಗಳು ಮಾರಮ್ಮ ದೇವಿಯನ್ನು ಗ್ರಾಮ ದೇವತೆ ಎಂದು ಕೂಡ ಪೂಜಿಸ್ತಾರೆ. ಪ್ರಭಾವಿ ಶಕ್ತಿಶಾಲಿ ದೇವಿಗಳಲ್ಲಿ ಈ ದೇವಸ್ಥಾನ ಕೂಡ ಒಂದು. ಬನ್ನಿ ಒಳಗೋಗೋಣ. ಈ ದೇವಸ್ಥಾನಕ್ಕೆ ಎಲ್ಲ ಕಡೆಯಿಂದನೂ ಭಕ್ತಾದಿಗಳು ಬರುತ್ತಾರೆ. ಅದರಲ್ಲೂ ಮಂಗಳವಾರ, ಶುಕ್ರವಾರ ಹಾಗೂ ಅಮಾವಾಸ್ಯೆ ದಿನಗಳಲ್ಲಿ ಈ ದೇವಾಲಯ ಭಕ್ತಾದಿಗಳಿಂದ ತುಂಬಿರುತ್ತದೆ. ಮಂಗಳವಾರ ಮತ್ತು ಶುಕ್ರವಾರ ರಾಹುಕಾಲದಲ್ಲಿ ಮತ್ತು ಅಮಾವಾಸ್ಯೆಯಲ್ಲಿ ಇಷ್ಟಾರ್ಥ ಸಿದ್ಧಿಗೋಸ್ಕರ ನಿಂಬೆಹಣ್ಣಿನ ಆರತಿಯನ್ನು ಮಾಡಿ ಈ ದೇವಿಗೆ ವಿಶೇಷವಾಗಿ ಪೂಜೆಗಳನ್ನು ಸಲ್ಲಿಸ್ತಾರೆ. ಹಾಗೂ ಈ ದೇವಾಲಯಕ್ಕೆ ಜಾತಿ ಭೇದವಿಲ್ಲದೆ ಆರೋಗ್ಯ ಮತ್ತು ಸಮೃದ್ಧಿಯನ್ನು ಬೇಡಿ ಜನರು ಬರುತ್ತಾರೆ. ದಸರಾ ಸಮಯದಲ್ಲಿ ಈ ದೇವಾಲಯದಲ್ಲಿ ವಿಶೇಷವಾದ ಪೂಜೆಗಳನ್ನು ನಡೆಸ್ತಾರೆ. ದೇವರ ವಿಗ್ರಹ ಕಡಗ, ತ್ರಿಶೂಲ, ಡಮರುಗ ಮತ್ತು ಪಾನಪಾತ್ರೆಗಳಿಂದ ಕೂಡಿದೆ. ಈ ದೇವಸ್ಥಾನದಲ್ಲಿ ಮಾರಮ್ಮ ದೇವಿ ಮಾತ್ರವಲ್ಲದೆ ದುರ್ಗಮ್ಮ ದೇವಿಯ ದರ್ಶನ ಕೂಡ ಪಡೆಯಬಹುದು. ಈ ದೇವಾಲಯದ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ ಪ್ರಸಾದವಿರುತ್ತೆ ಹಾಗೂ ಮಧ್ಯಾಹ್ನದ ಸಮಯದಲ್ಲಿ ಅನ್ನದಾಸೋಹವನ್ನು ನೀಡ್ತಾರೆ. ದೇವರ ದರ್ಶನವನ್ನು ಮುಗಿಸಿ ಹೊರಗಡೆ ಬರ್ತಾ ಈ ಮಹಿಷಾಸುರನ ಪ್ರತಿಮೆಯನ್ನು ನಾವಿಲ್ಲಿ ನೋಡ್ಬೋದು. ಇನ್ನೊಂದು ಇಂಪಾರ್ಟೆಂಟ್ ಮ್ಯಾಟರ್ ಏನಪ್ಪ ಅಂತಂದರೆ, ಪ್ರತಿ ಶುಕ್ರವಾರ ದೇವಸ್ಥಾನದ ಆವರಣದಲ್ಲಿ ಮೆಡಿಕಲ್ ಕ್ಯಾಂಪನ್ನು ಆಯೋಜಿಸಿರುತ್ತಾರೆ.